ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ರಾಜತಿಮ್ಮಯ್ಯ ಅಂತೇಳಿ. ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಹೂಡ್ಗೆರೆ ಹೋಬಳಿ ಕೊಡಗೇಹಳ್ಳಿ ಗ್ರಾಮದಲ್ಲಿರುವಂತಹ ಮಹಾಕಾಳಿ ಮಹಾಸಂಸ್ಥಾನದ ಕಾಳಿಮಾತೆಯ ಆರಾಧಕರು. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥ ವಿಚಾರ ಏನಂದರೆ, ಈ ಹಿಂದಿನಿಂದಲೂ ಕೂಡ ನಾವು ನಮ್ಮ ಮಹಾಸಂಸ್ಥಾನದಿಂದ kalagnana ನ ಕೊಡ್ತಾ ಬರ್ತಾ ಇದ್ದೀವಿ ಸ್ನೇಹಿತರೆ. ಅದು ಏನಪ್ಪ ಅಂತ ಅಂದರೆ, ಈ ದೇಶದಲ್ಲಿ ನಡೆಯುವಂತಹ ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಚುನಾವಣೆ ಆಗ್ಬೋದು, ಮುಂದೆ ಬರ್ತಕ್ಕಂಥ ಮಳೆ ಬೆಳೆ ವಿಚಾರವಾಗಿ ಆಗ್ಬೋದು, ಆ ಎಲ್ಲ ವಿಚಾರದ ಬಗ್ಗೆ kalagnana ನ ಕೊಡ್ತಾ ಬರ್ತಾ ಇದ್ದೀವಿ. ನನ್ನ ತಾಯಿ ಮಹಾಕಾಳಿ ನನಗೆ ಏನು ವಾಗ್ದಾನ ಕೊಡ್ತಾಳೋ ಅದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಈಗ ನಾನು ನಿಮ್ಮ ಮುಂದೆ ಏನು ಹೇಳಕ್ ಹೊರಟಿದ್ದೀನಿ ಅಂದರೆ ಸ್ನೇಹಿತರೆ, ಈ ಹಿಂದೆ ನಾನು ಲೋಕಸಭಾ ಚುನಾವಣೆ ಬಗ್ಗೆ ನನ್ನ ತಾಯಿ ಹತ್ರ ಪ್ರಶ್ನೆ ಇಟ್ಟಂಥ ಸಮಯದಲ್ಲಿ ನನ್ನ ತಾಯಿ ಮಹಾಕಾಳಿ ನನಗೆ ವಾಗ್ದಾನ ಕೊಟ್ಟಿದ್ದಾಳೆ. ಅದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಏನು ಹಿಂದೆ ನಾನು ವಿಧಾನಸಭಾ ಚುನಾವಣೆಯ kalagnana ವನ್ನು ಕೊಟ್ಟಿದ್ದೆ, ಅದೇ kalagnana ದಂತೆ karnataka ದಲ್ಲಿ ಒಂದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಅದು ಕಾಂಗ್ರೆಸ್ ಪಕ್ಷವಾಗಿರುತ್ತೆ. ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸೀಟ್ನ ಗೆದ್ದು ಅಧಿಕಾರದ ಗದ್ದಿಗೆ ಹಿಡಿತಾರೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ನಡೆದಿದೆ. ಮತ್ತೆ ಏನು ನೆರೆ ರಾಜ್ಯ ಏನಿದೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ರೇವಂತ್ ರೆಡ್ಡಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದೆ, ಅದು ಕೂಡ ನಡೆದಿದೆ. ಈಗ ನನ್ನ ತಾಯಿ ಮಹಾಕಾಳಿ ವಾಗ್ದಾನ ಕೊಟ್ಟಿದ್ದಾಳೆ ಸ್ನೇಹಿತರೆ. ಏನು ಲೋಕಸಭಾ ಚುನಾವಣೆ ನಡೀತಾ ಇದೆ, ಅದರಲ್ಲಿ karnataka ರಾಜ್ಯದಲ್ಲಿ ಯಾವ ಪಕ್ಷ ಎಷ್ಟು ಸೀಟುಗಳನ್ನ ಗೆಲ್ಲಬಹುದು ಅಂತ ನಾನು ಪ್ರಶ್ನೆ ಇಟ್ಟಂತ ಸಮಯದಲ್ಲಿ ನನ್ನ ತಾಯಿ ನನಗೆ ಕೊಟ್ಟಂತ ವಾಗ್ದಾನ, ಈ ಬಾರಿ karnataka ಲೋಕಸಭೆಯಲ್ಲಿ karnataka ದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹದಿನೆಂಟರಿಂದ ಇಪ್ಪತ್ತು ಸೀಟ್ಗಳನ್ನ ಗೆಲ್ತಾರೆ ಸ್ನೇಹಿತರೆ. ಅದಾದ ನಂತರ ಬಿಜೆಪಿ ಪಕ್ಷದಿಂದ ಎಂಟರಿಂದ ಹತ್ತು ಸೀಟ್ಗಳನ್ನ ಗೆಲ್ತಾರೆ. ಜೆ ಡಿ ಎಸ್ ಪಕ್ಷದಿಂದ ಸೊನ್ನೆಯಿಂದ ಒಂದು ಇಷ್ಟು ಗೆಲ್ತಾರೆ ಅಂತ ನನ್ನ ತಾಯಿ ನನಗೆ ವಾಗ್ದಾನ ಕೊಟ್ಟಿದ್ದಾರೆ. ಆ ವಾಗ್ದಾನ ಕೊಟ್ಟಿದ್ದನ್ನು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಲೋಕಸಭಾ ಚುನಾವಣೆಯಲ್ಲಿ karnataka ದಲ್ಲಿ ಇಷ್ಟೇ ಸೀಟುಗಳು, ಇವತ್ತು ನಾನು ಏನು ಹೇಳಿದ್ದೀನಿ ಇಷ್ಟೇ ಸೀಟುಗಳು ಕಡಾಖಂಡಿತವಾಗಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ನನ್ನ ತಾಯಿ ಮಹಾಕಾಳಿ ನಂಗೆ ವಾಗ್ದಾನ ಕೊಟ್ಟಿದ್ದಾಳೆ. ವಾಗ್ದಾನ ಕೊಟ್ಟಂತೆ ನಾನು ನಿಮಗೆ ತಿಳಿಸಿದ್ದೀನಿ. ವಂದನೆಗಳು ಸ್ನೇಹಿತರೆ.